Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಯಾಕಪ್ಪ ನಿನ್ನೆ ವೀಡಿಯೋನ ಮಾಡಿಲ್ಲ ಅಂತ ಕೇಳ್ತಾ ಇದ್ದೀರಾ? ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಹಾಗಾಗಿ ನೀವೆಲ್ಲರೂ ಅಂದರೆ ನನ್ನ ಫ್ಯಾಮಿಲಿಯವರೆಲ್ಲರೂ ನಮ್ಮ ಒಂದು ವೀಡಿಯೋಗೋಸ್ಕರ ನೀವು ಕಾಯ್ತಾ ಇರ್ತೀರಾ ಅಂತ ಹೇಳಿ ನಾನು ಇವತ್ತು ನನ್ನ ಕೈಲಿ ಆಗ್ತಾ ಇಲ್ಲ, ಆದರೂ ಸಹ ಒಂದು ಚಿಕ್ಕದಾಗಾದ್ರೂ ಇವತ್ತು ಒಂದು ವಿಡಿಯೋ ಮಾಡಿ ಹಾಕೋಣ. ಯಾಕೆಂದರೆ ಇವತ್ತು ಏಕಾದಶಿ ಇದೆ ಅಲ್ವಾ, ಹಾಗಾಗಿ ಒಂದು ಚಿಕ್ಕದಾದಂಥ ಒಂದು ವೀಡಿಯೋನಾದರೂ ಮಾಡೋಣ ಅಂತ ಹೇಳಿ ನಾನು ನಿಮಗೋಸ್ಕರ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತು ಮಾಡ್ತಾ ಇರುವಂಥ ಈ ಒಂದು ವಿಡಿಯೋ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಆಲ್ರೆಡಿ ತಮ್ನಿಲ್ ನೋಡಿರ್ತೀರಲ್ವಾ, ತಮ್ನಿಲ್ ನೋಡಿದ್ಮೇಲೆ ಯಾವೊಂದು ಟಾಪಿಕ್ಕು ಯಾವೊಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಮಾಡಿಕೊಳ್ಳುವಂತಹ ಒಂದು ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು. ಇದನ್ನ ಮಾಡಿಕೊಂಡು ನಂತರ ನೀವು ನೋಡಿ, ನೀವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೆ ನಿಮ್ಗೆ ಏಳಿಗೆ ಯಶಸ್ಸು ಅನ್ನೋದು ಸಿಗುತ್ತೆ. ನಿಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯತೆ ಅನ್ನೋದು ಜ್ಯೇಷ್ಠ ಲಕ್ಷ್ಮಿನ ಹೊರಗಡೆ ಹಾಕಿ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಧಾವಿಸಿ ಬಂದು ಕೇಳಿದಂಥ ಎಲ್ಲ ವರಗಳನ್ನು ಕೊಟ್ಟು ಅಷ್ಟ ಐಶ್ವರ್ಯ, ಹಣ ಹಣ ಐಶ್ವರ್ಯ ಭೋಗ ಭಾಗ್ಯಗಳನ್ನೇ ಕರುಣಿಸ್ತಾರೆ ಅಂತಲೇ ಹೇಳ್ಬೋದು. ಅಂತಹ ಅದ್ಭುತವಾದಂಥ ಒಂದು ತಂತ್ರದ ಪರಿಹಾರ ಇದು ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಸು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನೇ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆ ಅಂತಂದರೆ ಇವತ್ತು ಏಕಾದಶಿ ದಿನ ನೀವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಒಂದು ಏಳು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗಡೆ ಮಾಡ್ಕೊಳ್ಳುವಂತಹ ಇದೊಂದು ಚಿಕ್ಕದಾದಂತಹ ತಂತ್ರ ಪರಿಹಾರ. ಇದನ್ನ ಮಾಡಿದ ನಂತರ ನಿಮ್ಮ ಜೀವನನೇ ಬದಲಾಗುತ್ತೆ. ಸಾಕಷ್ಟು ರೀತಿಯಾದಂಥ ಹಲವಾರು ಮೂಲಗಳಿಂದ ಹಣ ಬರುತ್ತೆ, ನಾಲ್ಕು ದಿಕ್ಕುಗಳಿಂದಲೂ ಸಹ ಹಣ ಬರುತ್ತೆ. ಹಣ ಅಂತ ಅನ್ನೋದು ನಿಮ್ಮನ್ನೇ ಹುಡುಕಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ಒಂದು ಆ ಒಂದು ತಂತ್ರ ಪರಿಹಾರನ ಹೇಗೆ ಮಾಡೋದು, ಅದಕ್ಕೆ ಬೇಕಾಗಿರುವಂಥ ವಸ್ತುಗಳು ಯಾವುದು ಅಂತ ನಾನೀಗ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಈ ಒಂದು ನೀರನ್ನು, ಅಂದರೆ ನಾನು ತೋರಿಸ್ತಾ ಇರುವಂಥ ಈ ಒಂದು ನೀರನ್ನು ನೀವು ಚೆಲ್ಲೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಜ್ಯೇಷ್ಠ ಲಕ್ಷ್ಮಿನ ಹೊರಗಡೆ ಹಾಕಿ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ರೂಪದಲ್ಲಿ ನಿಮ್ಮ ಮನೆಗೆ ಬಂದು, ಅಂದರೆ ನಿಮ್ಮ ಮನೆಗೆ ಬಂದು ನೆಲೆಸಿ ಭೋಗ್ಯ ಭಾಗ್ಯವನ್ನೇ ಕರುಣಿಸ್ತಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಕೇಡು ಕೆಡುಕುಗಳು, ದಾರಿದ್ರ್ಯತೆಗಳು, ಕಷ್ಟಗಳು ಎಲ್ಲವನ್ನು ಹೊರಗಡೆ ಹಾಕಿ, ಅಂದರೆ ಮನೆಯಿಂದ ಎಲ್ಲವನ್ನೂ ಸಹ ಹೊರಗಡೆ ಹಾಕಿ ಲಕ್ಷ್ಮಿ ಮಾತೆ ಧಾವಿಸಿ ಹಣದ ರೂಪದಲ್ಲಿ ಧಾವಿಸಿ ನಿಮ್ಮ ಮನೆಗೆ ಬಂದು ಕಷ್ಟಗಳೆಲ್ಲವನ್ನು ಸಹ ನಿರ್ಮೂಲನ ಮಾ ನಿರ್ಮೂಲನೆ ಮಾಡಿ ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯನ್ನಾಗಿ ಮಾಡ್ತಾಳೆ ಮತ್ತು ಹಣವೇ ನಿಮ್ಮನ್ನು ಹುಡುಕಿ ಬರುವಂತೆ ಮಾಡುತ್ತೆ ಮಾಡ್ತಾಳೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಒಬ್ಬ ಒಂದು ಒಬ್ಬ ಮನುಷ್ಯನಿಗೆ ದೇಹದಲ್ಲಿ ಹೃದಯ ಎಷ್ಟು ಮುಖ್ಯವೋ, ಸಾರಿ ಹಾಂ ಫ್ರೆಂಡ್ಸ್, ಒಂದು ದೇಹಕ್ಕೆ ಹೃದಯ ಎಷ್ಟು ಮುಖ್ಯನೋ ಅದೇ ರೀ ಅದೇ ರೀತಿ ಒಂದು ಮನೆಗೆ ಮುಖ್ಯ ದ್ವಾರ ಅಂತ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ ಅಲ್ವಾ? ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಆ ಮನೆಗೆ ಒಂದು ಒಳಿತಾಗಿರ್ಬೋದು, ಕೆಡುಕಾಗಿರ್ಬೋದು, ಅದು ಮನೆಗೆ ಬರೋದು ಮುಖ್ಯ ದ್ವಾರದಿಂದಲೇ. ಆದ್ದರಿಂದ ನಾವು ಮುಖ್ಯ ದ್ವಾರನ ಆದಷ್ಟು ಶುಚಿಯಾಗಿ ಶುಭ್ರವಾಗಿ ಇಟ್ಕೊಳ್ಬೇಕು. ಯಾರ ಮನೆಯಲ್ಲಿ ಪ್ರತಿನಿತ್ಯ ನಾವು ಹೊಸ್ನ ಹೊಸ್ನ ಅಂದರೆ ಯಾರ ಮನೆಯಲ್ಲಿ ಪ್ರತಿನಿತ್ಯ ಹೊಸ್ಲು ಪೂಜೆನ ಮಾಡಿಕೊಂಡು ಅರ್ಶಿನ ಕುಂಕುಮ ಹೂಗಳಿಂದ ಕಂಗೊಳಿಸ್ಕೊಂಡು ಪೂಜೆ ಪುರಸ್ಕಾರಗಳನ್ನ ಮಾಡ್ತಾರೋ ಅಂಥವರ ಮನೆಗೆ ಮಾತೆ ಮಹಾಲಕ್ಷ್ಮಿ ವಿಷ್ಣು ಧಾವಿಸಿ ಬರ್ತಾರೆ. ಆ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ಬಗೆಹರಿಸ್ತಾರೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಅಂದರೆ ಪ್ರತಿಯೊಂದು ಕುಟುಂಬದಲ್ಲಿಯೂ ಪ್ರತಿಯೊಂದು ಮನೆಯಲ್ಲಿಯೂ ಸಹ ಒಂದಲ್ಲ ಒಂದು ರೀತಿಯಾದಂಥ ಸಮಸ್ಯೆ ಇದ್ದೇ ಇರುತ್ತೆ ಅಲ್ವಾ? ಕಷ್ಟನೇ ಕಷ್ಟಗಳು ಇದ್ದೇ ಇರುತ್ತೆ. ಕಷ್ಟನೇ ಇಲ್ಲದೆ ಇರುವಂತಹ ಯಾವ್ದಾದ್ರು ಒಬ್ಬ ಮನುಷ್ಯ ಇದ್ದಾನ? ಖಂಡಿತ ಇಲ್ಲ ಫ್ರೆಂಡ್ಸ್. ಅದು ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ವ್ಯಾಪಾರ ವ್ಯವಹಾರಗಳಲ್ಲಿ ನಷ್ಟ ಆಗಿರ್ಬೋದು, ಈ ರೀತಿ ಅಂದರೆ ಹಲವಾರು ರೀತಿಯಾದ ಕಷ್ಟಗಳಿದ್ದೇ ಇರುತ್ತೆ. ಆದರೆ ಕಷ್ಟಗಳು ಒಂದೇ ರೀತಿ ಇರಲ್ಲ ಅಲ್ವಾ? ಹಲವಾರು ಕಷ್ಟಗಳಿರುತ್ತೆ. ಕೌಟುಂಬಿಕ ಜೀವನದಲ್ಲಿ ಸಮಸ್ಯೆಗಳಾಗಿರ್ಬೋದು, ದಾಂಪತ್ಯದ ನಡುವೆ ಸಮಸ್ಯೆಗಳಾಗಿರ್ಬೋದು, ಗಂಡ ಹೆಂಡತಿ ನಡುವೆ ಜಗಳಗಳಾಗಿರ್ಬೋದು, ಮನೆಯಲ್ಲಿ ಯಾವುದಾದ್ರೂ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ದುಡಿದಂಥ ಹಣ ಕೈಯಲ್ಲಿ ಉಳಿತಾ ಇಲ್ಲ ಅನ್ನೋದಾಗಿರ್ಬೋದು, ಯಾವುದಾದ್ರೂ ಒಂದು ರೀತಿಯಾದಂತಹ ಒಂದು ಕಷ್ಟಗಳು ಪ್ರತಿಯೊಬ್ಬರ ಮನೆಯಲ್ಲಿ ಒಂದಲ್ಲ ಒಂದು ರೀತಿ ಕಷ್ಟ ಇದ್ದೇ ಇರುತ್ತೆ ಅಲ್ವಾ? ಆದರೆ ಅವರವರ ಕಷ್ಟಗಳು ಅವರವರಿಗೆ ಗೊತ್ತು ಅಂತಲೇ ಹೇಳ್ಬೋದು. ಆದರೆ ಕಷ್ಟಗಳು ಅನ್ನೋದು ಒಂದೇ ಥರ ಇರಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಇಂತಹ ಕಷ್ಟಗಳೆಲ್ಲವನ್ನು ಸಹ ನಾವು ಮನೆಯಿಂದ ಒಡ ಹೊರಗಡೆ ಹಾಕುವಂತ ಅಂದರೆ ಒಡೆದು ಓಡಿಸುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಇದು ಅಂತ ನಮ್ಮ ಅಂತ ನಾವು ಹೇಳ್ಬೋದು. ಇದನ್ನ ನಮಗೆ ಶಾಸ್ತ್ರಗಳಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ ಫ್ರೆಂಡ್ಸ್. ಮನುಷ್ಯನ ಏಳಿಗೆಗೋಸ್ಕರ ಅಂತಲೇ ತಿಳಿಸ್ಕೊಟ್ಟಿರುವಂತಹ ಈ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ತಂತ್ರ ಪರಿಹಾರನ ನೀವು ಒಂದು ಇವತ್ತು ದಿನ ಅಂದರೆ ಏಳು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗಡೆ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಸಮಸ್ಯೆ ಯಾವುದೇ ಇರಲಿ, ಯಾವುದೇ ಇದ್ರೂ ಸಹ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಮನುಷ್ಯನ ಜೀವನದಲ್ಲಿ ಕಷ್ಟಗಳಿಗೆ ಒಂದು ಕಷ್ಟಗಳನ್ನ ಬಗೆಹರಿಸ್ಕೊಂಡು ನಾವು ಸುಖವಾಗಿ ಜೀವನ ಮಾಡಬೇಕು ಅಂತಂದರೆ ಇಂತಹ ಕೆಲವೊಂದು ತಂತ್ರ ಪರಿಹಾರಗಳನ್ನ ನಾವು ಮನೇಲಿ ಹೆಣ್ಮಕ್ಳು ಮಾಡ್ಕೊಳ್ಳೋದ್ರಿಂದನೇ ನಮ್ಮ ಕಷ್ಟಗಳನ್ನ ನಾವು ಬಗೆಹರಿಸ್ಕೋಬೋದು ಅಂತಲೂ ಹೇಳ್ಬೋದು. ಆ ಕಷ್ಟಗಳು ಅಂತಂದರೆ ಮನುಷ್ಯನಿಗೆ ಬೇಜಾರಿರುತ್ತೆ ಅಲ್ವಾ? ಪ್ರತಿಯೊಬ್ಬರು ಮನುಷ್ಯನಿಗೂ ಒಂದಲ್ಲ ಒಂದು ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ. ಸಮಸ್ಯೆನೇ ಇಲ್ಲ, ನಮ್ಮ ಕಷ್ಟನೇ ಇಲ್ಲ, ನಾವೆಲ್ಲದರಲ್ಲೂ ಚೆನ್ನಾಗಿದ್ದೀವಿ ಅನ್ನುವಂಥ ಮನುಷ್ಯರು ಒಬ್ಬರೂ ಇಲ್ಲ ಜಗತ್ತಲ್ಲಿ ಅಂತಲೂ ಸಹ ನಾವು ಹೇಳ್ಬೋದಲ್ವಾ? ಹಾಗಾದರೆ ಇವತ್ತಿನ ದಿನ ನಾವು ಸಾಯಂಕಾಲ ಗೋಧೂಳಿಯ ಸಮಯದ ಅಂದರೆ ಏಳು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗೆ ಮನೆಯ ಮುಖ್ಯ ದ್ವಾರಕ್ಕೆ ಯಾವ ಒಂದು ವಸ್ತುವನ್ನು ಚೆಲ್ಲೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳು ದಾರಿದ್ರ್ಯತೆಗಳನ್ನ ಹೋಗಲಾಡಿಸಿ ವಿಷ್ಣುವಿನ ಜೊತೆ ನಮ್ಮ ಮನೆಗೆ ಬಂದು ನೆಲೆಸಿ ಹಣ ಅನ್ನೋದನ್ನ ನಮಗೆ ಧಾವಿಸಿ ನಮ್ಮ ಮನೆಗೆ ಬರುವಂತೆ ಮಾಡಿಕೊಡ್ತಾರೆ. ಹಣ ಅಂತ ಅನ್ನೋದು ನಮಗೆ ಹುಡುಕೊಂಡು ಬರುತ್ತೆ ಅನ್ನೋದನ್ನ ನಾನೀಗ ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ತಿಳಿಸ್ಕೊಡ್ತೀನಿ. ಈ ಒಂದು ರೆಮಿಡಿನ ನಿಮಗೆ ಶಾಸ್ತ್ರಗಳಲ್ಲಿ ಅಂದರೆ ಪರಿಹಾರ ಶಾಸ್ತ್ರದಲ್ಲಿ ಇದನ್ನ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಪರಿಹಾರದ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಯಾವುದೇ ಒಂದು ತಂತ್ರ ಪರಿಹಾರಗಳು ಮನುಷ್ಯನ ಏಳಿಗೆಯಾಗಿ ಅಂತಲೇ ತಿಳಿಸ್ಕೊಟ್ಟಿರುವಂಥ ಒಂದು ತಂತ್ರ ಪರಿಹಾರ.
ಏನಪ್ಪ?
ಹಾಂ ಫ್ರೆಂಡ್ಸ್, ಮನೆಯಲ್ಲಿರುವಂತಹ ಸರ್ವ ದೋಷಗಳನ್ನು ಸಹ ನಿವಾರಣೆ ಮಾಡಿ ಅದೃಷ್ಟನ ತಂದುಕೊಡುವಂತಹ ಒಂದು ಅದ್ಭುತವಾದಂತಹ ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು. ಇದನ್ನ ನಾವು ಏಕಾದಶಿ ದಿನ ಮತ್ತು ವಿಶೇಷ ದಿನಗಳಲ್ಲಿ ಮಾತ್ರ ಮಾಡ್ಕೊಳ್ಳೋದ್ರಿಂದ ನಮಗೆ ಇದರಿಂದ ಒಂದು ಒಳ್ಳೆಯ ಫಲನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನು ನಿಮಗೆ ಅದನ್ನ ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ ಈ ರೀತಿ ಇರುವಂಥ ಒಂದು ತಾಮ್ರದ ಚೆಂಬನ್ನ ನೀವು ತೆಗೆದುಕೊಳ್ಳಿ. ತಾಮ್ರದ ಚೆಂಬನ್ನ ನೀವು ತೆಗೆದುಕೊಂಡು ನಂತರ ನೋಡಿ, ನಾನು ನಿಮ್ಗೆ ಇಲ್ಲಿ ಹಾಲನ್ನ ತೋರಿಸ್ತಾ ಇದ್ದೀನಿ. ಹಾಲನ್ನ ತೋರಿಸ್ತಾ ಇದ್ದೀನಿ. ಹಾಲನ್ನ ನೀವು ಒಂದು ಹನಿಯಷ್ಟು ಹಾಲನ್ನ ನೀವು ಈ ಒಂದು ತಾಮ್ರದ ಚೆಂಬಿಗೆ ಹಾಕೋಬೇಕಾಗುತ್ತೆ. ನೋಡಿ, ಈ ತಾಮ್ರದ ಚೆಂಬಿಗೆ ಒಂದು ಹನಿ ಹಾಲನ್ನ ನೀವು ಈ ರೀತಿ ಹಾಕೊಳ್ಳಿ. ನಂತರ ಈ ಒಂದು ತಾಮ್ರದ ಚೆಂಬಿಗೆ ನೀವು, ನಾನು ಇದನ್ನ ಬಳಸ್ತಾ ಇರಲಿಲ್ಲ ಫ್ರೆಂಡ್ಸ್, ಹಾಗಾಗಿ ಎತ್ತಿಟ್ಟಿದ್ದಿದೆ, ಹಾಗಾಗಿ ಹಾಗೆ ತೋರಿಸ್ತಾ ಇದ್ದೀನಿ. ಅಲ್ಲಿ ಹುಷಾರಿಲ್ಲ ಅಂತೇಳಿ ವಾಶ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಹಾಗೆ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಅರ್ಥ ಮಾಡ್ಕೋತೀರಾ ಅಂತ ಅನ್ಕೋತೀನಿ. ನೀವು ಇದನ್ನ ಚೆನ್ನಾಗಿರುವಂಥ ವಾಶ್ ಮಾಡಿ ಈ ತಾಮ್ರದ ಚೆಂಬನ್ನ ತೆಗೆದುಕೊಂಡು ಅದಕ್ಕೆ ಅಂದರೆ ಇವತ್ತು ನೀವು ಪೂಜೆ ಪುರಸ್ಕಾರ ಎಲ್ಲವನ್ನು ಮನೇಲಿ ಮಾಡಿರ್ತೀರ ಅಲ್ವಾ, ಮಾಡಿ ನೀವು ನಂತರ ಒಂದು ತಾಮ್ರ ಚೆಂಬು ತಗೊಂಡು ಅಂದರೆ ಅದು ತುಂಬ ನೀರನ್ನ ತೆಗೆದುಕೊಳ್ಳಿ. ನೋಡಿ, ನಾನು ನಿಮ್ಗೆ ನೀರು ತೋರಿಸ್ತಾ ಇದ್ದೀನಲ್ವ, ಈ ನೀರನ್ನ ತೆಗೆದುಕೊಂಡು ಇದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಹಾಲನ್ನ ಹಾಕ್ಕೊಳ್ಳಿ. ನಂತರ ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಸಹ ಹಾಕ್ಕೊಳ್ಳಿ. ನಂತರ ಪಚ್ಚೆ ಕರ್ಪೂರ ಇರುತ್ತಲ್ವ, ಆ ಪಚ್ಚೆ ಕರ್ಪೂರವನ್ನು ಸ್ವಲ್ಪ ಇದಕ್ಕೆ ಹಾಕ್ಕೊಳ್ಳಿ. ಮತ್ತು ಇದಕ್ಕೆ ಅಂತರ್ಜಲ ಅಂತ ಬರುತ್ತೆ, ಅಂತರ್ಜಲವನ್ನು ಸಹ ಸ್ವಲ್ಪ ಇದಕ್ಕೆ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಫ್ರೆಂಡ್ಸ್ ಸುಗಂಧ ಭರಿತವಾದಂಥ ದ್ರವ್ಯ ಅಂತ ಸಿಗುತ್ತೆ. ಇದೆಲ್ಲ ಅಂದರೆ ಈ ಎಲ್ಲ ದ್ರವ್ಯಗಳು, ಅಂತರ್ಜಲ ಅನ್ನೋದು ಇದೆಲ್ಲವೂ ಗದ್ದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ತಗೋತಾರೆ ಅಷ್ಟೇ, ಅದಕ್ಕೆ ಜಾಸ್ತಿ ದುಡ್ಡೇನು ಖರ್ಚಾಗಲ್ಲ. ಅದನ್ನ ಒಂದು ಸಲ ನೀವು ತಂದಿಟ್ಕೊಂಡ್ರೆ ನೀವು ಯಾವತ್ತು ಬೇಕಾದ್ರೂ ಮನೆಯಲ್ಲಿ ಅದನ್ನ ನೀವು ಬಳಸ್ಕೋಬೋದು. ಅದನ್ನ ಸ್ವಲ್ಪ ಇದಕ್ಕೆ ಹಾಕ್ಕೊಳ್ಳಿ, ಸುಗಂಧ ದ್ರವ್ಯನ ಸ್ವಲ್ಪ ಹಾಕ್ಕೊಳ್ಳಿ. ನಂತರ ಇದೆಲ್ಲವನ್ನು ಸಹ ಮಿಕ್ಸ್ ಮಾಡಿ ನೀವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿಗೆ ನೀವು ಮತ್ತು ನಿಮ್ಮ ಮನೆ ದೇವ್ರಿಗೂ ಸಹ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರಲ್ವ, ದೀಪ ಹಚ್ಚಿ ಪೂಜೆ ದೀಪ ಹಚ್ಚಿ ಸಾಂಬ್ರಾಣಿ ಎಲ್ಲ ಹಾಕಿ ನೀವು ಪೂಜೆ ಪುರಸ್ಕಾರ ಮಾಡುವಾಗ ಈ ಮಿಶ್ರಣ ಮಾಡಿದಂಥ ಇದನ್ನು ಸಹ ಇಟ್ಟು ನೀವು ಇದಕ್ಕೂ ಸಹ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ಸಾಂಬ್ರಾಣಿ ಹೊಗೆಯನ್ನು ಸಹ ನೀವು ತೋರಿಸಿ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ಏಳು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗಡೆ ನೀವು ಈ ಒಂದು ಕೆಲಸನ ಮಾಡ್ಕೋಬೋದು. ಅಂದರೆ ನೆಕ್ಸ್ಟು ಇನ್ನು ಪೂಜೆ ಪುರಸ್ಕಾರ ಆಯ್ತು ಆಗಿದ ನಂತರ ಕೈಯಲ್ಲಿ ಹಿಡ್ಕೊಳ್ಳಿ. ಹೀಗೆ ಈ ರೀತಿ ಕೈಯಲ್ಲಿ ಹಿಡ್ಕೊಂಡು ನೀವು ನಿಮ್ಮ ಮನೆಯ ಮೂಲೆ ಮೂಲೆಗಳಿಗೂ ಸಹ ಹೋಗಿ ನೀವು ಇದನ್ನು ನೀವು ಈ ಒಂದು ನೀರನ್ನು ಪ್ರೋಕ್ಷಣೆ ಮಾಡಿ. ಮೂಲೆ ಮೂಲೆಗೂ ಸಹ ಹೋಗಿ ಇದನ್ನ ನೀವು ಪ್ರೋಕ್ಷಣೆ ಮಾಡ್ಕೊಳ್ಳಿ.
ಅಂದರೆ ನೋಡಿ, ಇಲ್ಲಿ ಈ ರೀತಿ ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ಮನೆಯಲ್ಲಿ ಒಂದು ಮೂಲೆನೂ ಸಹ ನೀವು ಬಿಡಬಾರ್ದು. ಆ ರೀತಿ ಮೂಲೆ ಮೂಲೆಗೂ ಸಹ ಹೋಗ್ಬಿಟ್ಟು ನೀವು ಇದನ್ನ ಕೈಯಲ್ಲಿ ನೀರನ್ನು ತೆಗೆದುಕೊಂಡು ಈ ರೀತಿ ಪ್ರೋಕ್ಷಣೆ ಮಾಡಿ. ನಂತರ ಮನೆಯಲ್ಲಿರುವಂಥ ಎಲ್ಲ ಮೂಲೆಗಳಿಗೂ ಪ್ರೋಕ್ಷಣೆ ಮಾಡಿ ಬಂದು ಹೊರಗಡೆ ಬಂದು ನೀವು ನಿಮ್ಮ ಹೊಸ್ತಿಲಿಗೂ ಸಹ ಈ ರೀತಿ ಪ್ರೋಕ್ಷಣೆ ಮಾಡಿ. ಹೊಸ್ಲು ಹೊಸ್ಲು ಹೊಸ್ಲಿಗೆ ಹೊಸ್ತಿಲಿಗೆ ಪ್ರೋಕ್ಷಣೆ ಮಾಡಿ. ಹೊಸ್ಲಿನಿಂದ ಮುಂದುಗಡೆ ಸ್ವಲ್ಪ ಜಾಗ ಇದ್ದರೆ ಅಲ್ಲೂ ಸಹ ಈ ರೀತಿ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಈ ರೀತಿ ಪ್ರೋಕ್ಷಣೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯತೆಗಳು, ಕಷ್ಟಗಳು ಎಲ್ಲವನ್ನು ಸಹ ಈ ಒಂದು ಅಂದರೆ ಈ ಒಂದು ಸುಗಂಧ ಭರಿತವಾದಂತಹ ಈ ಒಂದು ನೀರು ಹೊರಗಡೆ ಹಾಕುತ್ತೆ. ಅಂದರೆ ನಿಮ್ಮ ಕಷ್ಟಗಳು, ಬಾಧೆಗಳು, ಸಂಕಷ್ಟಗಳು, ದಾರಿದ್ರ್ಯತೆಗಳು ಎಲ್ಲವನ್ನು ಸಹ ಇದು ಒಡೆದೋಡಿಸುವಂಥ ಒಂದು ಶಕ್ತಿ ಈ ಒಂದು ನೀರಿಗಿದೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಮನೆಯಲ್ಲಿರುವಂತಹ ಮೂಲೆ ಮೂಲೆಗಳಿಗೂ ಸಹ ಈ ಒಂದು ನೀರನ್ನು ನೀವು ಪ್ರೋಕ್ಷಣೆ ಮಾಡಿ. ನಂತರ ಹೊಸ್ತಿಲಿಗೂ ಸಹ ಈ ಒಂದು ನೀರನ್ನು ನೀವು ಪ್ರೋಕ್ಷಣೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯತೆಗಳು, ಕಷ್ಟಗಳು, ಯಾವುದೇ ಒಂದು ಸಂಕಷ್ಟ ಇದ್ರೂ ಅದು ಮನೆಯಿಂದ ಹೊರಗಡೆ ಹೋಗಿ ಮಾತೆ ಮಹಾಲಕ್ಷ್ಮಿಯ ರೂಪದಲ್ಲಿ ನಿಮ್ಮ ಮನೆಗೆ ಬರ್ತಾರೆ. ಬಂದು ನಿಮಗೆ ಕೇಳಿದಂಥ ವರಗಳನ್ನು ಸಹ ಕರುಣಿಸ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ರೆಮಿಡಿನ ಮಾಡೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು, ದೋಷಗಳನ್ನು ಸಹ, ಸರ್ವ ದೋಷಗಳನ್ನು ಸಹ ನೀವು ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಈ ಒಂದು ರೆಮಿಡಿ ಮಾಡಿದ ನಂತರ ಮನೆಯಲ್ಲಿ ಕಷ್ಟಗಳೆಲ್ಲವೂ ಸಹ ನಿವಾರಣೆ ಆಗುತ್ತೆ. ಅಂದರೆ ನಿಮ್ಮ ಮನೆಯಲ್ಲಿರುವಂಥ ಯಾವುದೇ ಒಂದು ಸಮಸ್ಯೆ ಇದ್ರೂ ನಿವಾರಣೆ ಆಗುತ್ತೆ. ಹಣಕಾಸು ವೃದ್ಧಿಯಾಗುತ್ತೆ. ನಾಲ್ಕು ದಿಕ್ಕುಗಳಿಂದನೂ ಹಣ ಬರುತ್ತೆ. ನ ಅಂದರೆ ನಾಲ್ಕು ದಿಕ್ಕಿನಿಂದನೂ ಹಣ ಬರುವಂತಹ ಒಂದು ಯೋಗಕಾರಕವಾದಂತಹ ಅದ್ಭುತವಾದಂಥ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಈ ರೆಮಿಡಿನ ನೀವು ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಒಂದು ಸಲ ಮಾಡಿ ನೋಡಿ. ಏಕೆಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಲ್ಲ ಒಂದು ಕಷ್ಟಗಳು ಅನ್ನೋದು ಇದ್ದೇ ಇರುತ್ತೆ. ಆದರೆ ಇಂಥ ಕಷ್ಟಗಳನ್ನೆಲ್ಲ ನಾವು ಬಗೆಹರಿಸ್ಕೋಬೇಕು ಅಂತಂದರೆ ಮನೆಯಲ್ಲಿ ಮುಖ್ಯವಾಗಿ, ಮನೆಗೆ ಮುಖ್ಯವಾಗಿ ಮನೆಯ ಮುಖ್ಯ ಬಾಗಿಲೇ ಬಾಗಿಲೇ ಮುಖ್ಯ ಅಂತಲೇ ಹೇಳ್ಬೋದು. ಆ ಮುಖ್ಯ ಬಾಗಿಲಿಂದಲೇ ಅಲ್ವ ನಮಗೆ ಒಳ್ಳೆಯದಾಗಿರ್ಬೋದು, ಕೆಡಕಾಗಿರ್ಬೋದು, ಪ್ರತಿಯೊಂದನ್ನು ಬರೋದು. ಹಾಗಾಗಿ ಮನೆಯ ಮುಖ್ಯ ದ್ವಾರಕ್ಕೆ ಈ ಒಂದು ನೀರನ್ನು ನೀವು ಚೆಲ್ಲೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು ಸಹ ನೀವು ಬಗೆಹರಿಸ್ಕೋಬೋದು. ನಿಮ್ಮಲ್ಲಿರುವಂಥ ಸಕಲ ಸಂಕಷ್ಟಗಳನ್ನು ಸಹ ಮನೆಯಿಂದ ಹೊರಗಡೆ ಹಾಕಿ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ರೂಪದಲ್ಲಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ನೀವು ಬೇಡಿದಂಥ ವರಗಳನ್ನು ಕರುಣಿಸಿ ಅಷ್ಟ ಐಶ್ವರ್ಯನ ಪ್ರಾಪ್ತಿಯನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದ್ಸಲ ಇದನ್ನ ನೀವು ಮಾಡಿ ನೋಡಿ. ಇದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ತಂತ್ರದ ಪರಿಹಾರ ಅಂತಲೇ ಹೇಳ್ಬೋದು. ಏಕೆಂದರೆ ಮಾತೆ ಮಹಾಲಕ್ಷ್ಮಿನ ನಾವು ಹೊಲ್ಸ್ಕೊಳ್ಳೋದು ತುಂಬಾ ಕಷ್ಟ. ಆದರೆ ಒಂದ್ಸಲ ಹೊಲಿದ್ರೆ ನಮಗೆ ಅಷ್ಟು ಸುಖಕರವಾದಂಥ ಜೀವನನೇ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು ಅಲ್ವಾ. ಅದನ್ನ ಹಾಗಾಗಿ ಈ ಒಂದು ತಂತ್ರ ಪರಿಹಾರವನ್ನು ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಯಾವುದೇ ಸಮಸ್ಯೆ ಇದ್ರೂ ಸಹ ದೂರವಾಗುತ್ತೆ.
ನಿಮ್ಮ ಮನೆಗೆ ಹಣದ ರೂಪದಲ್ಲಿ ಮಾತೆ ಮಹಾಲಕ್ಷ್ಮಿ ಬರ್ತಾರೆ. ನಿಮ್ಮಲ್ಲಿರುವಂತಹ ದೋಷಗಳು ಕಷ್ಟಗಳನ್ನು ಬಗೆಹರಿಸಿ ನಾಲ್ಕು ದಿಕ್ಕಿಗಳಿಂದನೂ ಹಣವನ್ನು ನಿಮಗೆ ಒದಗಿಸ್ಕೊಡ್ತಾರೆ. ನಾಲ್ಕು ದಿಕ್ಕಿಗಳಿಂದನೂ ಸಹ ಹಣ ಬರುವಂಥ ಒಂದು ಯೋಗಕಾರಕವಾದಂಥ ಒಂದು ರೆಮಿಡಿ ಇದು ಅಂತಲೂ ಹೇಳ್ಬೋದು. ಜೊತೆಗೆ ಹಣವೇ ನಿಮ್ಮನ್ನು ಹುಡುಕಿ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಫ್ರೆಂಡ್ಸ್ ನಂಗೆ ಮಾತಾಡೋಕ್ಕಾಗ್ತಾ ಇಲ್ಲ ಅಂತೇಳಿ ನಾನು ನಿನ್ನೆ ವೀಡಿಯೋ ಮಾಡಲಿಲ್ಲ. ದಯವಿಟ್ಟು ಯಾರು ಸಹ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಇವತ್ತು ಸಹ ನಂಗೆ ಆಗ್ತಾಯಿಲ್ಲ, ಆದರೂ ಸಹ ನಾನು ನಿಮಗೋಸ್ಕರ ಅಂತ, ನೀವೆಲ್ಲರೂ ನನ್ನ ಫ್ಯಾಮಿಲಿ ನಮ್ಮ ಒಂದು ವೀಡಿಯೋಗೋಸ್ಕರ ಕಾಯ್ತಾ ಇರ್ತೀರ ಅಂತ ಹೇಳಿ ನಾನೊಂದು ಚಿಕ್ಕದಾದಂಥ ಒಂದು ವಿ ಈ ಒಂದು ವೀಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಪರಿಹಾರ ಶ ಪರಿಹಾರ ಇದನ್ನ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಪ್ರತಿಯೊಬ್ಬರೂ ಸಹ ಇವತ್ತು ಏಕಾದಶಿ ಇದೆ, ಇವತ್ತಿನ ದಿನ ನೀವು ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ನಿಮ್ಮೆಲ್ಲರಿಗೂ ಒಳ್ಳೆಯದಾಗುತ್ತೆ, ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ, ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಇದೇ ರೀತಿ ಇರುವಂಥ ಒಂದು ಒಳ್ಳೆಯ ನಿಮ್ಮೆಲ್ಲರಿಗೂ ಇಷ್ಟ ಆಗುವಂಥ ಒಂದು ಒಳ್ಳೆಯ ವಿಡಿಯೋ ಜೊತೆ ನಾನು ಮತ್ತೆ ಬರ್ತೀನಿ. Bye, take care friends.